ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಲ್ಲಿ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಪದವೀಧರ ಪವನ್ ಧನಂಜಯ್ ತಮ್ಮ ಮನೆಯಲ್ಲೇ ಕೃತಕವಾಗಿ ಆರರಿಂದ ಒಂಬತ್ತು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದ ವಾತಾವರಣ ಸೃಷ್ಟಿಸುವ ಮೂಲಕ ಕೇಸರಿ ಬೆಳೆಯಲು ಪೂರಕವಲ್ಲದ ಬಯಲುಸೀಮೆಯಲ್ಲೂ ಕಾಶ್ಮೀರಿ ಕೇಸರಿ ಬೆಳೆದು ಯಶಸ್ಸು ಕಂಡಿದ್ದಾರೆ.
ಗಡ್ಡೆ ಇದು ಕೆ ಜಿ ಲೆಕ್ಕ.
ಈ ಕುರಿತು ದೂರದರ್ಶನದೊಂದಿಗೆ ಪವನ್ ಧನಂಜಯ್, ಐವತ್ತು ಗ್ರಾಂಗೂ ಅಧಿಕ ಕೇಸರಿ ಕಟಾವು ಮಾಡಿದ್ದು, ಮಾರುಕಟ್ಟೆಯಲ್ಲಿ ಪ್ರತಿ ಗ್ರಾಂಗೆ ಸಾವಿರ ರೂಪಾಯಿಯಿಂದ ಸಾವಿರದ ಐನೂರು ರೂಪಾಯಿಗಳವರೆಗೆ ಮಾರಾಟವಾಗುತ್ತಿದೆ. ಕಳೆದ ವರ್ಷದ ಅನುಭವ ಮತ್ತು ಕಾಶ್ಮೀರಿ ಸ್ನೇಹಿತರ ಸಲಹೆಯನ್ನು ಅನುಷ್ಠಾನಗೊಳಿಸಿದ್ದರಿಂದ ಈ ವರ್ಷ ಉತ್ತಮ ಫಸಲು ಬಂದಿದೆ ಎಂದರು.
ಕೇಸರಿ ಬೆಳೆ ನಮ್ಮಲ್ಲಿ ನಮ್ಮ ಬಯಲುಸೀಮೆಯಲ್ಲಿ ಬೆಳೆ.
ನಮ್ಮ ವೆದರ್ಗೆ ಇಲ್ಲಿ ಕೇಸರಿಗೆ ಬೆಳಿಬೇಕಂದ್ರೆ ಎ ಸಿ ಬೇಕಾಗತ್ತೆ, ಲೈಟ್ಸ್ ಅದಕ್ಕೆ ಆದಂಥ ಗ್ರೋ ಲೈಟ್ಸ್ ಬೇಕಾಗತ್ತೆ, ರೂಮ್ ಸಪ್ರೇಟ್ ರೂಮ್ ಇರಬೇಕು.
ಫ್ರೈ.
ದೊಡ್ಡಬಳ್ಳಾಪುರ ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕಿ ಶಶಿಕಲಾ, ಕೇಸರಿ ಬೆಳೆ ನಮ್ಮ ಭಾಗದಲ್ಲಿ ಅಪರೂಪ.
ಬಂದಿದೆ, ಬೆಳೆ ಬಂದಿದೆ, ಇಲ್ಲ ಅಂತ ಹೇಳಲ್ಲ. ಬಟ್
ಕಡಿಮೆ ಉಷ್ಣಾಂಶವನ್ನು ಕಾಪಾಡಿಕೊಳ್ಳುವುದರ ಮೂಲಕ ಕೇಸರಿ ಬೆಳೆಯಬಹುದು. ಕೇಸರಿಗೆ ದೊಡ್ಡ ಪ್ರಮಾಣದಲ್ಲಿ ಬೇಡಿಕೆಯೂ ಇದ್ದು ಉತ್ತಮ ದರವೂ ಇದೆ. ಸಮಗ್ರ ಬೆಳೆ ಪದ್ಧತಿ ಅನುಸರಿಸುವ ರೈತರಿಗೆ ಇದು ಲಾಭದಾಯಕ ಎಂದು ತಿಳಿಸಿದರು.
ನಾವು ಇನ್ನೊಂದು ಕ್ಲೈಮ್ಯಾಟಿಕ್ ತಂದು ಅದನ್ನ ನಾವು ಅಕ್ಲಮಟೈಸ್ ಮಾಡಬೇಕು ಅಂದಾಗ ಸ್ವಲ್ಪ ಸ್ಟ್ರಗಲ್ ಇರುತ್ತೆ. ಬಟ್ ಅವರು ಅದನ್ನ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ನಾನು ಅದನ್ನ ವೀಕ್ಷಣೆ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ ಬೆಳೆ.
ಪವನ್ ತಂದೆ ಧನಂಜಯ್, ಕೇಸರಿ ಬೆಳೆಯಲು ಸ್ಥಳೀಯವಾಗಿ ಸಹಕಾರ ನೀಡಿದ್ದೇವೆ.
ಗಡ್ಡೆಗಳನ್ನು ಮತ್ತೆ ಮಣ್ಣಲ್ಲಿ ಹಾಕಿದಾಗ ಅದು ಎರಡು ಮೂರು ನಾಲ್ಕು ಆಗುತ್ತೆ ಮತ್ತು ವೆಯ್ಟ್ ಜಾಸ್ತಿ ಆಗುತ್ತೆ.
ಐಟಿ ಉದ್ಯೋಗಿಯಾಗಿದ್ದ ಮಗ ಇದೀಗ ಕೃಷಿಯಲ್ಲಿ ಸಾಧನೆ ಮಾಡಿರುವುದು ಸಂತಸ ತಂದಿದೆ ಎಂದರು.
ಆ ವೆಯ್ಟ್ ಸುಮಾರು ಎಂಟರಿಂದ ಹತ್ತು ಗ್ರಾಮ್ಗಂತೂ ಹೆಚ್ಚಿರಬೇಕು. ಒಂದೊಂದು ಗಡ್ಡೆನೂ ಒಂದು ಎಂಟರಿಂದ ಹತ್ತು ಗ್ರಾಮ್ಗಂತೂ ಹೆಚ್ಚಿದ್ರೆ ಅದು ಕೇಸರಿ ಚೆನ್ನಾಗಿ ಬರುತ್ತೆ, ಹೂವು ಎಲ್ಲ ಚೆನ್ನಾಗಿ ಬರುತ್ತೆ. ವೆಯ್ಟ್ ಕಡಿಮೆ ಇರ್ತಕ್ಕ ಸಣ್ಣ ಸಣ್ಣ ಗಡ್ಡೆ ಇರುತ್ತಲ್ಲ, ಅದರಲ್ಲಿ ಹೂವು ಬರೋದಿಲ್ಲ. ಆ ಒಂದು ನಿರೀಕ್ಷೆಯಲ್ಲಿ ಮುಂದಿನ ವರ್ಷಕ್ಕೆ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಅದರ ಪ್ರತಿಫಲ ಸಿಗಲಿ ಹಾಗೂ ಅವನು ಒಳ್ಳೆ ಪ್ರತಿಫಲ ಬಂದರೆ ಬೇರೆಯವರು ಸಹ ಮಾಡಲಿ ಅಂತ ನನ್ನ ಆಸೆ, ನಿರೀಕ್ಷೆ.